ಸ್ನೇಹಿತರೆ, ತಲೆನೋವು ವಿಧ ವಿಧವಾಗಿದೆ. ತಲೆನೋವು ಬರಲಿಕ್ಕೆ ಕೆಲವೊಂದಷ್ಟು ಕಾರಣಗಳು ಇರ್ತವೆ. ಆದರೆ ನಾವು ಏನನ್ನೂ ಯೋಚನೆ ಮಾಡದೆ, ಏನನ್ನೂ ತಿಳಿದುಕೊಳ್ಳದೆ ಮಾತ್ರೆ ತೆಗೆದುಕೊಳ್ತೀವಿ ಮತ್ತು ಬೇರೆ ಬೇರೆ ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾನೆ ಇರ್ತೀವಿ ಒಂದು ನಿವಾರಣೆಗೋಸ್ಕರ. ಇಲ್ಲಿ ಮುಖ್ಯವಾಗಿ ತಲೆನೋವು ಯಾವ್ಯಾವ ಕಾರಣದಿಂದ ಬರುತ್ತೆ ಅನ್ನೋದನ್ನು ಹೇಳ್ತೀನಿ. ನಿಮ್ಗೆ ಯಾವ ಥರ ತಲೆನೋವು ಅಂತ ನೀವೇ ಪರೀಕ್ಷೆ ಮಾಡ್ಕೊಳ್ಬೋದು. ಒಂದು, ನಿದ್ರೆ ಕಡಿಮೆ ಮಾಡೋದ್ರಿಂದ, ರಾತ್ರಿ ಹೊತ್ತು ಲೇಟಾಗಿ ಮಲಗೋದು, ಬೆಳಿಗ್ಗೆ ಲೇಟಾಗಿ ಎದ್ದೇಳೋದು, ಅಥವಾ ರಾತ್ರಿ ಹೊತ್ತು ಲೇಟಾಗಿ ಮಲಗಿ ಬೇಗ ಎದ್ದೇಳೋದ್ರಿಂದನೂ ಕೂಡ ತಲೆನೋವು ಬರುತ್ತೆ. ಮತ್ತು ಸ್ಕ್ರೀನ್ ಟೈಮ್, ಮೊಬೈಲನ್ನು ಜಾಸ್ತಿ ಹೊತ್ತು ನೋಡ್ಕೊತಾ ಕೂತ್ಕೊಳ್ಳೋದ್ರಿಂದನೂ ಕೂಡ ತಲೆನೋವು ಬರುತ್ತೆ. ಮತ್ತು ಇನ್ನು ಕೆಲವರಿಗೆ ದೇಹದಲ್ಲಿ ಉಷ್ಣ ವ್ಯತ್ಯಾಸ ಆದಾಗಲೂ ಕೂಡ ತಲೆನೋವು ಬರುತ್ತೆ. ಕೆಲವರಿಗೆ ಒಂದು ಸೈಡ್ ತಲೆನೋವು ಬರುತ್ತೆ, ಬಲಗಡೆ ತಲೆನೋವು ಬರುತ್ತೆ, ಇನ್ನೊಂದು ಸೈಡ್ ಕೆಲವರಿಗೆ ಎಡಗಡೆ ತಲೆನೋವು ಬರುತ್ತೆ. ಅದು ಕಣ್ಣಿನ ದೃಷ್ಟಿಯಿಂದಲೂ ಕೂಡ ಆಗಿರುತ್ತೆ. ಕೆಲವರಿಗೆ ಎರಡು ಕಣ್ಣು ಮೊಬೈಲ್ ನೋಡಿದಾಗಲೇ ತಲೆನೋವು ಬರಲಿಕ್ಕೆ ಶುರುವಾಗುತ್ತೆ. ಇದು ಸ್ಕ್ರೀನ್ ಅಡಿಕ್ಷನಿಂದ ಬರ್ತಕ್ಕಂಥ ತಲೆನೋವು. ಸಾಮಾನ್ಯವಾಗಿ ನೀವೇನೂ ಇರೋದಿಲ್ಲ, ಹಾಗೆ ಸ್ವಲ್ಪ ಕೂತಿದ್ದಾಗ ಕೆಲವು ಸತಿ ಈ ಬಲಗಡೆ ಅಥವಾ ಎಡಗಡೆ ತಲೆನೋವು ಬರ್ತಾ ಇರುತ್ತೆ, ತುಂಬ ಸಹಿಸ್ಕೊಳ್ಳೋದು ತಲೆನೋವು ಬರ್ತಾ ಇರುತ್ತೆ. ಆ ನೋವು ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಕೆಲವೊಂದಷ್ಟು ತಲೆನೋವುಗಳನ್ನ ನಿದ್ದೆ ಮಾಡೋದ್ರಿಂದ, ಅಂತಂದರೆ ರಾತ್ರಿ ಹೊತ್ತು ನಿದ್ರೆ ಸರಿಯಾದ ಸಮಯಕ್ಕೆ ಮಾಡೋದ್ರಿಂದನೂ ಕೂಡ ತಲೆನೋವು ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಒಂದು ಸೈಡ್ ತಲೆನೋವು ಬಂದಾಗ ಈ ಆಕ್ಯುಪಂಚರ್ ಪಾಯಿಂಟ್ ಇದೆ ನೋಡಿ, ಈ ಭಾಗ ತುದಿ, ಈ ಉಬ್ಬು ಸೇರುತ್ತಲ್ಲ, ಈ ಪ್ರಾರಂಭ ಭಾಗ, ಇದು ಕೊನೆಯ ಭಾಗ. ಈ ಪ್ರಾರಂಭ ಭಾಗದಲ್ಲಿ ನಿಮ್ಮ ತೋರು ಬೆರಳಿನಲ್ಲಿ ಅಥವಾ ಕಿರು ಬೆರಳು, ಯಾವುದಾದ್ರು ಮಧ್ಯದ ಬೆರಳು ಯಾವುದು ನಿಮಗೆ ಶಕ್ತಿಶಾಲಿ ಅನಿಸುತ್ತೆ ಅದರಲ್ಲಿ ಸಾಮಾನ್ಯವಾಗಿ ಈ ಮಧ್ಯದ ಬೆರಳು ತುಂಬ ಬಲಶಾಲಿಯಾಗಿರುತ್ತೆ. ನಿಮಗೆ ಇದನ್ನು ಪ್ರೆಸ್ ಮಾಡಲಿಕ್ಕೆ ಆಕ್ಯುಪಂಚರ್ ಪಾಯಿಂಟ್ನ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಪ್ರೆಸ್ ಮಾಡಿ ಇಟ್ಕೊಂಡಾಗ ಸ್ವಲ್ಪ ಹೊತ್ತು ಹಾಗೆ ತುಂಬ ಬಿಗ್ಗಿಗೆ ಇಟ್ಕೊಳ್ಳಿ, ಆಮೇಲೆ ಬಿಡಿ. ಇದೇ ಥರ ಎಂಟರಿಂದ ಹತ್ತು ಬಾರಿ ಮಾಡೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಒಂದು ಸೈಡ್ ತಲೆನೋವು ನಿಂತೋಗುತ್ತೆ. ಬೈ ಚಾನ್ಸ್ ನಿಲ್ಲಿಲ್ಲ ಅನ್ನೋದೇ ಆದರೆ ತಲೆಗೆ ಹರಳೆಣ್ಣೆನ ಹಾಕಿ, ಒಕ್ಲು ಭಾಗಕ್ಕೆ ಹರಳೆಣ್ಣೆ ಹಾಕಿ ಮಲಗಿ, ಕಂಪ್ಲೀಟಾಗಿ ಅದು ಹೋಗುತ್ತೆ. ಆನಂತರ ಈ ಪಾಯಿಂಟ್ ಬಂದಾಗಲೂ ಕೂಡ, ಈ ಕಡೆ ಬಲಗಡೆ ತಲೆನೋವು ಬಂದಾಗಲೂ ಕೂಡ ಅದೇ ಥರ ಪಾಯಿಂಟನ್ನು ಪ್ರೆಸ್ ಮಾಡಿ. ಮಧ್ಯೆ ತಲೆನೋವು ಬರುತ್ತೆ ಅಂತಂದರೆ ನಿಮಗೆ ಟೆನ್ಷನ್ ಆಗಿ ಮತ್ತೊಂದಾಗಿ ಮಧ್ಯೆ ತಲೆನೋವು ಬರುತ್ತೆ. ಆವಾಗ ನೀವು ಸಾಧ್ಯವಾದರೆ ಮಾನಸಿಕ ಸ್ಥಿತಿಯನ್ನು ಕಾಪಾಡ್ಕೊಳ್ಳಿ. ಇಲ್ಲ ಅಂತಂದರೆ ಈ ಹೆಬ್ಬೆಟ್ಟು, ಈ ಮಧ್ಯದ ಬೆಟ್ಟಿನಿಂದ ಹಣೆಯ ಮಧ್ಯಭಾಗದಲ್ಲಿ ಒತ್ತಿಡಿಬೇಕು ಬಿಗ್ಗಿಯಾಗಿ. ಈ ರೀತಿ ನೀವಾದರೂ ಸರಿ, ಇಲ್ಲೋ ನಿಮ್ಮ ಸ್ನೇಹಿತರ ಕಡೆಯಿಂದನೂ ಇಲ್ಲ ನಿಮ್ಮ ಬಂಧುಗಳ ಕಡೆಯಿಂದನೂ ಇದನ್ನು ಬಿಗ್ಗಿಯಾಗಿ ಒತ್ತಿಡಿಬೇಕು ಒಂದು ನಿಮಿಷ. ಆನಂತರ ರಿಲ್ಯಾಕ್ಸ್ ಮಾಡಬೇಕು. ಇದೇ ಥರ ಐದಾರು ಬಾರಿ ಮಾಡಿದ್ರೆ ತಲೆನೋವು ಹೋಗುತ್ತೆ. ಆದರೆ ನಿದ್ದೆ ಇಲ್ಲದೇ ಅತಿಯಾದ ಯೋಚನೆಯಿಂದ, ಸ್ಕ್ರೀನ್ ಟೈಮಿಂಗಿಂದ ಬರೋ ತಲೆನೋವಿಗೆ ಮದ್ದು ನಿಮಗೆ ಹೇಳಬೇಕಾಗಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿ, ಸಾಧ್ಯವಾದಷ್ಟು ಸ್ಕ್ರೀನ್ ಮೊಬೈಲ್ ಸ್ಕ್ರೀನ್ ಟೈಮನ್ನು ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ಕೂಡ ನಿದ್ದೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಬಿಟ್ಟು ಸುಮ್ಮನೆ ಅನಾವಶ್ಯಕ ಮಾತ್ರೆ ತೆಗೆದುಕೊಂಡು ಆರೋಗ್ಯವನ್ನು ಹಾಳು ಮಾಡ್ಕೋಬೇಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ವಂದನೆಗಳು.